ಅಯೋಧ್ಯೆಯ ಪ್ರಭು ಶ್ರೀರಾಮನ ದರ್ಶನಕ್ಕಾಗಿ ರೈಲ್ವೆ ಇಲಾಖೆಯಿಂದ ಇವತ್ತು ಬೆಳಗಾವಿಯಿಂದ ಅಂದರೆ ರೈಲ್ವೆ ನಿಲ್ದಾಣದಿಂದ ವಿಶೇಷ ಆಸ್ಥಾ ರೈಲ್ವೆ ಬಿಡುಗಡೆಯನ್ನು ಮಾಡಲಾಗಿದ್ದು, ರೈಲ್ವೆ ಅಧಿಕಾರಿ ವಿ ಕೆ ಅಗರ್ವಾಲ್, ವಿಜಯ್ ಕುಮಾರ್, ಅಲೋಕ್ ಕುಮಾರ್ ಸೇರಿದಂತೆ ಇನ್ನಿತರರು ಮಾಹಿತಿಯ ನೀಡಿ ಸಹಕರಿಸಿದ್ದು ವಿಶೇಷವಾಗಿದ್ದು, ಇದೇ ಸಂದರ್ಭದಲ್ಲಿ ಉತ್ತರ ಪ್ರಾಂತ ಅಂದರೆ ಉತ್ತರ ಕರ್ನಾಟಕದ ಸರಿಸುಮಾರು ಹತ್ತೊಂಬತ್ತು ಜಿಲ್ಲೆಗಳಿಂದ ಸಾವಿರದ ಮುನ್ನೂರ ಮೂವತ್ತ್ಮೂರಕ್ಕೂ ಅಧಿಕ ರಾಮಭಕ್ತರು ಈ ರೈಲ್ವೆಯಲ್ಲಿ ಪ್ರಯಾಣ ಮಾಡುತ್ತಾರೆ. ಅಯೋಧ್ಯೆಯ ಹತ್ತೊಂಬತ್ತರ ಮೈದಾನ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ತಲುಪಿ ಅಯೋಧ್ಯೆಯಲ್ಲಿ ದರ್ಶನ ಮುಗಿಸಿ ಇಪ್ಪತ್ತರ ರಾತ್ರಿ ಹೊರಟು ಇಪ್ಪತ್ತೆರಡು ಮುಂಜಾನೆ ಬೆಳಗಾವಿಗೆ ತಲುಪುವುದು. ಬೆಳಗಾವಿ ಜಿಲ್ಲೆಯಿಂದ ಮಹಿಳೆಯರು ಸೇರಿ ಸರಿಸುಮಾರು ಇನ್ನೂರು ಜನ ಭಕ್ತರು ಹೋಗುತ್ತಿದ್ದಾರೆ. ಪೂಜ್ಯ ಚಂದ್ರಶೇಖರ ಶೇಖರ ಶಿವಾಚಾರ್ಯ ಸ್ವಾಮೀಜಿ ಎಲ್ಲ ಭಕ್ತರಿಗೆ ಆಶೀರ್ವದಿಸುತ್ತಾ, ತಾವು ಅಯೋಧ್ಯೆಯಲ್ಲಿ ಹೋದಾಗ ಪ ಭಕ್ತಿ ಪರವಶನಾದೆ. ಪ್ರಭು ಶ್ರೀರಾಮನ ಆದರ್ಶ ಎಲ್ಲರೂ ಮೈಗೂಡಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ರಾಮರಾಜ್ಯ ಆಗುವ ದಿನ ದೂರ ಇಲ್ಲ. ಅಯೋಧ್ಯೆ ಪ್ರವಾಸಿ ಕೇಂದ್ರ ಅಲ್ಲ, ಅದು ಭಕ್ತಿಯ ಆದರ್ಶದ ಕೇಂದ್ರವಾಗಲಿ. ನಾವೆಲ್ಲರೂ ಕೂಡ ದೇಶದ ಉನ್ನತಿಗಾಗಿ ಕಾರ್ಯ ಮಾಡೋಣ ಎಂದು ನುಡಿದಿದ್ದಾರೆ. ಪೂಜ್ಯ ಶ್ರೀ ಯತೀಶಾನಂದ ಸ್ವಾಮೀಜಿ ಕಾಗವಾಡ್, ಪೂಜ್ಯ ಉದ್ಧವಾನಂದ ಸ್ವಾಮೀಜಿ, ಪೂಜ್ಯ ವಲ್ಲಭ ನಿಮಾನಿ ಪ್ರಭುಜಿ, ಇಸ್ಕಾನ್ ಸ್ವಾಮೀಜಿ ಉಪಸ್ಥಿತರಿದ್ದು, ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ರೈಲ್ವೆಗೆ ರೈಲ್ವೆಯ ಅಧಿಕಾರಿಗಳ ಸಂಗಡ ಹಸಿರು ನಿಶಾನೆ ತೋರಿ ಚಾಲನೆಯನ್ನು ನೀಡಲಾಗಿದೆ. ಹರೇ ರಾಮ್ ಪಂಥದ ಸ್ವಾಮೀಜಿ, ರಾಯಬಾಗದ ಪೂಜ್ಯ ಸ್ವಾಮೀಜಿಯವರು, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಶ್ರೀಕಾಂತ್ ಕದಂ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಆರ್ ಕೆ ಭಾಗಿ, ನಂದು ದೇಶಪಾಂಡೆ ಸೇರಿದಂತೆ ಅನೇಕರು ಕೂಡ ಭಾಗಿಯಾಗಿದ್ದು, ಇದೇ ವೇಳೆ ಹಲವಾರು ಸಂಖ್ಯೆಯಲ್ಲಿ ರಾಮಭಕ್ತರು ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ. Bureau report Prateek Chitagi, Bharata Vaibhava news, Belagavi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your